ಏಯ್, ಏನ್ ಹೇಳಾಕತ್ತಿಲ್ಲಿ?
ಏ ತಮ್ಮ, ನನಗೆ ಭಾಳ ಕೆಟ್ಟ ನೋವಾಲತ್ತಿತ್ತು ನನಗೆ ಒಟ್ಟ.
ನಿನ್ ತರಾಸ್ ನನಗ ಅರ್ಥ ಆಕೈತಿ. ಓ.
ನೋಡ, ಮೊದಲ ಲವ್ ಮಾಡೋತ್ನಾಗ ಹಂಗಾತ್ ಹಿಂಗಾತ್ ಎಲ್ಲ ಅಂದ್ಲ.
ಹ್ಮ್ ಹ್ಮ್
ಏನು ಮಾಡಲಿ ಅಂತ ಗೊತ್ತಾಗ್ವಲ್ತು ನನಗೂ. ಭಾಳ ಕೆಟ್ಟ ಬ್ಯಾಸರ ಬರತ್ತ.
ಆಕಿಗೆ ಏನಿಲ್ಲ, ರಮೇಶಿ ತಗೊಂಬ, ಪಟಾಕ್ಷಿ ಆರಿಸ್ಬಿಡು, ಮತ್ತೇನ್ ಮಾಡ.
ಏನು ಪಟಾಕಿ ಹಚ್ಚೋದು? ಆಕಿ ಕೂಡ ತಿರ್ಗಾಡತ್ತಾಳ, ಪಬ್ಬ ಬಾರ ಅಂತೆಲ್ಲ ತಿರ್ಗಾಡತ್ತಾಳ ಆಕಿ.
ಹ್ಮ್
ಮತ್ತೆ ಭಾಳ ಕೆಟ್ಟ ಹಾಲಾತೈತಿ ನನಗೆ.
ಹ್ಮ್
ಏನು ಮಾಡಲಿ ಅಂತ ನನಗೂ ಗೊತ್ತಾಗ್ವಲ್ತು.
ಏ ಪಾಪ, ನೀ ಭಾಳ ಗೋಳ ಆದಿದೆ ಅನ್ನಂಗಾತ್ಲ, ಹಿಂಗಾಗ್ಬಾರ್ದಾಗಿತ್ಲ.
ಏನು ಮಾಡಲಿ? ಏನು ನಿಂತು ಹೊಯ್ಕೊಲ್ಲ ಏನು ಆಕಿ ಮುಂದೆ?
ಬರೋವ್ರ ಐತಿಲ್ಲ.
ಬ್ಯಾಡ. ಹಾಂ, ಆಯ್ತು ಆಯ್ತು, ಬರೋಬರೈತೆ.
ಕೈ ಕೈ. ಹಾ,
ಏನು ಮಾಡ್ತೀಯಪ್ಪ, ನನಗಂತ್ರ ಸಾಕಾಗೈತೆ ಆ ಹುಡುಗಿ ಸಂಬಂಧ. ಏ ಆಕಿ ಮೊದಲು ಲವ್ ಮಾಡೋತ್ನಾಗ ಹೆಂಗಿದ್ಲು ಗೊತ್ತೇನೋ?
ಹೋಗಿ. ಹ್ಮ್
ನೀ ಭಾರಿ ಇದ್ದಿ, ನೀನು ಬಿಟ್ಟು ಒಟ್ಟ ಇರಂಗಿಲ್ಲ, ಹಂಗಾತ್ ಹಿಂಗಾತ್ ಹೊಯ್ಕೊಂಡ್ಲಪ್ಪ ನಿತ್ತ.
ಹ್ಮ್
ನಾ ಆಕಿ ಹಂಗ ಅನಾತಳನ, ಏ ಹಿಂಗೆ ಲವ್ ಮಾಡತ್ತಾಳ ಅಂದ್ರೆ ನಮ್ಮ ಮತ್ತೆ ಕೇಳ್ತೇನ, ಮನಸ್ಸು ಕೊಡೋದಲ್ಲ, ಒಳಗಿಂದ ಎಲ್ಲ ಕೊಟ್ನಿ. ಮತ್ತೆ
ಬರಬರ ಮಾಡಿದೀನಿ ಕೆಲ್ಸ.
ಮರ ಬೆಂಗಳೂರಿಗೆ ಕಳಿಸಿ ಎಲ್ಲ ಮಾಡಿ ಆಕಿ ನನ್ನ ಫ್ರೆಂಡ್ ಆರ್ಯ ಅಂತದ, ಅವಂಗೆಲ್ಲ ಪರಿಚಯ ಮಾಡಿಸಿ ಚೆನ್ನಾಗಿ ತಿನ್ನಿಸಿ ದಿನ ಎಲ್ಲ ಏನೆಲ್ಲ ಮಾಡಿ ನೀವು ಮರ ಭಾಳ ಚಲೋ ಇದ್ದೀವು.
ಹ್ಮ್ ಹ್ಮ್ ಏ ಪಾಪ ಐತ್ ನಿನಗ, ಆಕಿ ಹಾಕ್ಯಾಳ, ಹಾಕಿ ಹೋಗ್ಯಾಳ ಅಂತ ಹಂಗ ಹೋಗ್ಯಾಳ ಆಕಿ.
ಕುಡಿದು ಕಲ್ತಿದ್ದಿ? ಯಾರು ಕುಡಿಯಕ್ ಕಲ್ಸಿದ್ ನಿನಗ? ಯಾರು ಕಲ್ಸಿದ್ ನಿನಗ?
ಎದಕ್ ಬಂದಿ ಇಲ್ಲಿಗೆ? ಹೋಗಿಲ್ಲಿಂದ.
ಮಾತಾಡಬೇಡ, ಬಾ
ಬಿಡು ನನ್ನ, ಬಿಡು ನನ್ನ, ಬಿಡು,
ಬಾ ಅಂತ ಹೇಳ್ತಾ ಇದ್ದೀರಲ್ಲ,
ಬಿಡು ನನ್ನ ಕೈನ. ರಾಜು ಬಿಡು, ಬಿಡು ನನ್ನ, ಬಿಡಿ ನನ್ನ.
ಬಾ ಬಿಡು ಅಂತ ಹೇಳೋದಕ್ಕೆ ನಾಚಿಕೆ ಆಗ್ಬೇಕು ನಿನಗೆ. ಪಬ್ಬು, ಬಾರು, ರೆಸ್ಟೋರೆಂಟು, ವಾವ್, ಏನ್ ಎಂಜಾಯ್, ಏನ್ ಜಾಲಿ, ವಾವ್, ಸೂಪರ್. ಚಪ್ಪಾಳೆ ತಟ್ಟಬೇಕ ನಿನಗೆ, ಚಪ್ಪಾಳೆ ತಟ್ಟಬೇಕು ನಿನಗೆ. ಎದಕ್ ಬಂದಿದ್ದಿ? ಕೆಲಸ ಮಾಡಕ್ ಬಂದಿದ್ದಿ ಇಲ್ಲಿ? ಎದಕ್ ಬಂದಿದ್ದಿ? ಕೆಲಸ ಮಾಡಕ್ ಬಂದಿದ್ದಿ. ಯಾರು ಕಳ್ಸ್ಯಾರ? ಅರ್ಥ ಮಾಡ್ಕೊ. ನೀ ಯಾವ ಸ್ಥಾನದಲ್ಲಿದ್ದಿ, ನಾನು ಯಾವ ಸ್ಥಾನದಲ್ಲಿ ಇದ್ದೀನಿ, ನಿಮ್ಮ ಅಪ್ಪ ಅಮ್ಮ ಯಾವ ಸ್ಥಾನದಲ್ಲಿದ್ದಾರೆ, ಅದನ್ನ ಅರ್ಥ ಮಾಡ್ಕೋ. ನಿನ್ನ ಒಂದು ಇದಕ್ಕೆ ಈ ವೇಷಕ್ಕೆ ನಿನ್ನ ಮುಖಕ್ಕೆ ಬರ್ತೈತೆ ನನ್ನ ಬಾಯಿಗೆ, ನಾಚಿಕೆ ಬರ್ಬೇಕು ನಿನಗೆ. ಎಲ್ಲಿದ್ದಿ ನೋಡು ಫಸ್ಟ್, ಬೆಂಗಳೂರಾಗದೀಯೋ ಹಳ್ಳಿಯಾಗದೀಯೋ ಅಂತ ಹೇಳಿ. ಹಿಂದಿಂದ ಮರಿಬಾರ್ದು ಯಾವತ್ತು. ನಿಮ್ಮ ಅಪ್ಪ ಅಮ್ಮ ನೋಡ್ಕೊಂಡಿದ್ದೇನೆ, ನನ್ನ ಮಗಳು ದುಡಿತಾಳೆ, ನನಗೆ ಒಂದು ಊಟ ತಂದು ಹಾಕ್ತಾಳೆ, ನಾನು ಒಂದು ದಿವಸ ಅವಳು ಊಟ ತಿನ್ಬೋದು ಅಂತ ಹೇಳ್ಬಿಟ್ಟು ಎಷ್ಟು ಕಷ್ಟಪಟ್ಟು ಅವಳು ಎಲ್ಲ ನಿನ್ಗೆ ಓದಿಸಿ ಮಾಡಿ ಜಾಬ್ ಬಿಡ್ಸ್ಯಾರ ಅವ್ರು. ಏನು ಮಾಡಕತ್ತಿ? ಎಂಥವ್ರು ಮಾಡ್ತಾರೆ ಗೊತ್ತೈತೆ ಕೆಲಸ? ಎಂಥವ್ರು ಮಾಡ್ತಾರೋ? ಎಲ್ಲ ಮೂರು ಬಿಟ್ಟವ್ರು ಮಾಡ್ತಾರೆ ಇದನ್ನ. ನೀ ಮಾಡಾಕತ್ತಿ.
ಹಳ್ಳಿಯಲ್ಲಿ ಹೆಂಗಿದ್ದೆ ಗೊತ್ತೇನು? ಗೌರಮ್ಮ ಥರ ಇದ್ದೀನಿ. ಬೆಂಗಳೂರು ಬಂದು ಹೆಂಗಾಗಿದ್ದಿ? ಮಾರಮ್ಮ ಥರ ಆಗಿದ್ದಿ. ನನ್ನ ಮುಂದೆ ಒಂಥರ ಇರ್ತಿ, ಜನರ ಮುಂದೆ ಒಂದು ಥರ ಇರ್ತಿ. ಎಷ್ಟು ವೇಷ ಅದಾವ ನಿಂದು, ವೇಷ ಎಷ್ಟು ಕಟ್ಕೊಂಡಿದ್ದಿ, ಎಷ್ಟು ಇಟ್ಕೊಂಡಿದ್ದಿ ಹೇಳ. ನನಗೆ ಇವತ್ತು ಗೊತ್ತಾತ್ ನಿಂದು. ನಾನು ಯಾಕೆ ಫೋನ್ ಮಾಡುವಳು, ಯಾಕೆ ಫೋನ್ ಮಾಡುವಳು ಅಂತ ಹೇಳ್ಬಿಟ್ಟು ನಾವು ಟೆನ್ಷನ್ ಮಾಡ್ಕೊಳೋದನ್ನ. ಒಂದಿಲ್ಲ ಒಂದಿನ ನೀನು ಸುಧಾರಿಸ್ಕೊಂಡಿರ್ತೀಯ, ಒಂದಿಲ್ಲ ಒಂದಿನ ಚೇಂಜ್ ಆಗ್ತೀಯ, ಒಂದಿನ ಒಂದಿನ ಒಂದು ಒಳ್ಳೆ ಜಾಬ್ ಬಿಡೋದು, ನಿಮ್ಮ ಅಪ್ಪ ಅಮ್ಮನಿಗೆ ಒಂದಿತ್ತು ಊಟ ಹಾಕ್ತೀಯ ಅಂತ ಅನ್ಕೊಂಡಿದ್ವಿ. ಮಂದಿ ದಾರಿ ಮರಿಬಾರ್ದು ಅಂತಾರೆ ಅದು ಹಿರಿಯರ. ನೀ ಏನು ಮಾಡಕತ್ತಿದ್ದಿ? ಮರತಲ್ಲ ತುಳಿದು ಹೊಂಟಿದ್ದಿ, ಅದನ್ನೆಲ್ಲ ಮರ್ತು ಹೊಂಟಿದ್ದೀನಿ. ನನಗೆ ಇಷ್ಟ ಆಗಂಗಿಲ್ಲ ನಿನ್ಗೆ ಬೈಬೇಕಂದ್ರೆ. ತುಂಬ ಲವ್ ಮಾಡತ್ತನ್ನ. ಈ ಪಾರ್ಟಿ ಈ ನಿನ್ಗೆ ಆಗ ಬರಂಗಿಲ್ಲ. ನಮ್ಮಂತರ್ಗೆ ಎಷ್ಟು ಕಷ್ಟ ಆಯ್ತು ಗೊತ್ತೇನು? ಹೊಲದಲ್ಲಿ ಕೆಲಸ ಮಾಡಿಕೊಂಡು ಹಗಲು ರಾತ್ರಿ ದುಡಿದು ನಿನ್ ಕಷ್ಟ ಅಂತಂದಾಗ ದುಡ್ಡು ಕಳಿಸ್ತಿದ್ನಿ. ಈಗೇನು ಮಾಡಕತ್ತಿ? ಈಗೇನು ಮಾಡಕತ್ತಿ? ದುಡ್ಡಿನ ಬೆಲೆ ಗೊತ್ತಿಲ್ಲ ನನಗೆ. ದುಡ್ಡಿನ ಬೆಲೆ ನಿಮ್ಮ ಅಪ್ಪ ಅಮ್ಮನ್ಗೆ ಹೋಗಿ ಕೇಳು, ಎಷ್ಟು ಎಷ್ಟೈತೆ ಅದ್ರ ತಾಕತ್ತ, ಅದ್ರದ್ದು ಏನೈತೆ ಬೆಲೆ ಅನ್ನೋದು. ನೀನು ಕೆಲಸ ಮಾಡಕತ್ತಿದ್ದಿ, 30,000 ರೂಪಾಯಿ ಸಿಗ್ತೈತೆ ಅಂತೇಳಿ ಎಂಜಾಯ್ ಮಾಡ್ಬಿಡುದ. ಯಾರ್ಯಾರ ಹತ್ರ ಸಾಲ ಮಾಡಿದ್ದೆ ಏನು ಯಾರು ಗೊತ್ತೈತಿ? ನಮ್ದು ಹಾಸಿಗೆ ಎಷ್ಟೈತೆ ಅಷ್ಟ ಕಾಲು ಚಾಚ್ಕೋಬೇಕು ನಾವು. ಹಾಸಿಗೆ ದೊಡ್ಡದು ಮಾಡ್ಕೋಬಾರ್ದು ಯಾವತ್ತು. ನಂದಿನಿ, ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದು ಹೇಳಿ. ಬೇಡ, ಯಾವುದು ಬೇಡ ನಮ್ಗೆ. ಬೆಂಗಳೂರು ಜಾಬು ಬೇಡ, ಬೆಂಗಳೂರು ಬೇಡ. ನಡಿ ಬಾ ಹೋಗೋನು, ನಡಿ ಬಾ.
ನಾನು ಎಲ್ಲಿಗೂ ಬರಂಗಿಲ್ಲ. ನನಗೆ ಬೆಂಗಳೂರು ಜೀವನನೇ ಇಷ್ಟ, ನನ್ಗೆ ಈ ಲೈಫ್ ಸ್ಟೈಲೇ ಇಷ್ಟ. ಅದನ್ ಬಿಟ್ಟು ನಾನು ಎಲ್ಲಿಗೂ ಬರಂಗಿಲ್ಲ, ನಾನು ಎಲ್ಲಿಗೂ ಕರಿಬೇಡ. ನನ್ಗೆ ನಿನ್ ಜೊತೆ ಬದುಕಕ್ಕೆಲ್ಲ ಇಷ್ಟ ಇಲ್ಲ, ಬಿಟ್ಟು ಹೋಗ್ಬಿಡು ನನ್ನ.
ಯಾರ ಮುಂದೆ ಮಾತಾಡಕತ್ತಿದಿ, ಯಾರ ಮುಂದೆ ಹೇಳಕತ್ತಿ ಇದ?
ನಾನು ಯಾರ ಮುಂದೆ ಮಾತಾಡತ್ತೀನಿ, ಯಾರಿಗೆ ಹೇಳತ್ತೀನಿ ಅಂತ ಎಲ್ಲ ಚೆನ್ನಾಗ್ ಗೊತ್ತೈತೆ. ನನಗೆ ಬರಕ್ ಇಷ್ಟ ಇಲ್ಲ, ನನ್ನ ಪಾಡಿಗೆ ನನ್ನ ಬಿಟ್ಟು ಹೋಗು.
ಏ ಕೆಲಸ ಮಾಡಬೇಕಲ್ಲಪ್ಪ, ಹೊಲ ಐತೆ ಅಂದ್ಮೇಲೆ ಕೆಲಸ ಮಾಡಬೇಕಲ್ಲ. ಕೆಲಸ ಮಾಡ್ಲಿಕ್ಕೆ ಹೆಂಗ ಹೊಟ್ಟಿಗೆ ಏನ್ ತಿತ್ತಿ? ಹಾ, ಏನ್ ಅನ್ಕೊಂಡಿದ್ದಿ? ಇಲ್ಲೆಲ್ಲ ಕೆಲಸ ಮಾಡಿದ್ರ ನಾನು ಹುಡುಗಿಗೆ ಅಲ್ಲೆಲ್ಲ ಬೆಂಗಳೂರಾಗ ಓದಿಸಿ ಜಾಬ್ ಇಡ್ತೀನಿ ಅಕ್ಕಿಗೆ. ನಂದಿನಿ, ನನ್ನ ಪ್ರೀತಿ ನಿನ್ಗೆ ಅರ್ಥ ಆಗೋಲ್ಲ.
ನೀನು ಎಷ್ಟು ಪ್ರೀತಿ ಮಾಡ್ತಿದ್ದೀನಿ, ಎಷ್ಟು ಹಚ್ಕೊಂಡಿದ್ದೀನಿ, ಎಷ್ಟು ಲವ್ ಮಾಡಿದ್ದೀನಿ ನನಗೆ ಗೊತ್ತೈತೆ ನಂದಿನಿ. ನಾನು ಒಬ್ಬ ರೈತನ ಮಗನಾಗಿ ಹೊಲದಲ್ಲಿ ಕೆಲಸ ಮಾಡಿ ನಿನ್ಗಿಷ್ಟೆಲ್ಲ ಕಷ್ಟಪಟ್ಟು ನಿನ್ಗಿಷ್ಟೆಲ್ಲ ದುಡ್ಡು ತಂದು ಕೊಟ್ಟು ಇಲ್ಲೆಲ್ಲ ಜಾಬ್ ಇಡ್ಸಿದ್ದೀನಿ ನಿನ್ಗೆ. ಇದಕ್ಕ ನಾನು ಇಡ್ಸಿದ್ದು ಎದಕ್ಕೆ ಇಡ್ಸಿನ?
ಏ ಕಿರ್ಚ್ಬೇಡ.
ನೀ ಕಿರ್ಚಬೇಡ ನಂದಿನಿ. ಎದಕ್ಕೆ ಇಟ್ಟಿದ್ದು ನೀನು ಇಷ್ಟೆಲ್ಲ ಖರ್ಚು ಮಾಡಿ? ಈ ಮಾತಾಡಕ್ಕೆ ನನಗೆ ಇಷ್ಟೆಲ್ಲ ಖರ್ಚು ಮಾಡೀನಿ
ನೀನೇನ್ ಖರ್ಚು ಮಾಡಿಯೋ ನಿನ್ಗೆ ವಾಪಸ್ ಕೊಡ್ತೀನಿ. ನನ್ನ ಪಾಡಿಗೆ ನನ್ನ ಬಿಟ್ಟು ನಿನ್ ಪಾಡಿಗೆ ನೀನ್ ಹೋಗು. ನನಗೆ ಜಾಸ್ತಿ ನನ್ನ ತಾಳ್ಮೆನ ಪರೀಕ್ಷೆ ಮಾಡ್ಬೇಡ.
ನೋಡು. ಇದ ಲಾಸ್ಟ್ ಹೇಳ್ದು ನಿನಗೆ. ಬಾ ಊರಿಗೋಗುನು.
ನೋಡು, ನಾನು ಇದೇ ಲಾಸ್ಟ್ ಆಗಿ ಹೇಳ್ತಿದ್ದೀನಿ, ನಾನು ಎಲ್ಲಿಗೂ ಬರಂಗಿಲ್ಲ, ನನ್ನ ಎಲ್ಲಿಗೂ ಕರಿಬೇಡ. ನೀನೇನ್ ಖರ್ಚು ಮಾಡಿಯೋ ನಿನಗೆ ನಾನು ಕೊಡ್ತೀನಿ. ನಿನ್ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಇರ್ತೀನಿ.
ನನ್ನ ಲವ್ ಬಗ್ಗೆ ನಿನಗೆ ಗೊತ್ತಿಲ್ಲ, ನಾ ಎಷ್ಟು ಸಿನ್ಸಿಯರ್ ಆಗಿ ಲವ್ ಮಾಡಾತೀನಿ, ನನ್ನ ಹುಡುಗಿಗೆ ಯಾವ ಲೆವೆಲಲ್ಲಿ ಪ್ರೀತಿ ಮಾಡಾತನು ನಿನಗೇನು ಗೊತ್ತೈತಿ? ನಮ್ಮ ಲವ್ ಭಾರಿ ಇರ್ತೈತಿ, ನಿನಗೇನು ಗೊತ್ತಿರ್ತೈತಿ?
ಹಂಗ ನಗದಿಲ್ಲ ಮತ್ತ.
ಮತ್ತೆ ಅದು ನೆನ್ಸ್ಕೊಂಡ್ರೆ ಫೀಲಿಂಗ್ ಬೇರೆ, ಅದು ಒಳಗ ಚಲ್ಲತೈತಿ ನೋಡಪ್ಪ. ನಾನು
ನೋಡ್ ಮತ್ತ ಒಡೆದಿ ಹಿಡಿದಿತ್ತ.
ಹಂಗದಾಳು ನನ್ನ ಹುಡುಗಿ. ನಂದಿನಿ, ನಿನ್ಗೆ ಹೇಳ್ತೀನಿ ಕೇಳೋ, ನನಗೆ ತಾಳ್ಮೆ ಪರೀಕ್ಷೆ ಮಾಡಬೇಡ, ತಾಳ್ಮೆ ಪರೀಕ್ಷೆ ಮಾಡಬೇಡ, ನಿನ್ಗೆಲ್ಲೇ ಸಾಯಿಸ್ಬಿಡ್ಬೋದು. ನನ್ನ ಪ್ರೀತಿ ಐತ್ಲ, ಅದಕ್ಕೆ ತರ್ದೈತಿ ನಾನು. ನನ್ನ ಪ್ರೀತಿ ತರ್ದಿದ್ದಕ್ಕೆ ನೀನು ಉಳ್ಕೊಂಡಿದ್ದಿ, ಇಲ್ಲ ಅಂತಂದ್ರೆ ನಿನ್ಗಿಲ್ಲ. ನನ್ನ ಪ್ರೀತಿ ಹೆಂಗೈತೆ ಅನ್ನೋದು ನನಗೆ ಗೊತ್ತೈತಿ. ಇವತ್ತು ಅದನ್ನ ಕಾಲ ಹಾಕಿ ತುಳಿಯಾಯ್ತಿದ್ದಿಲ್ಲ ನೋಡಿ, ಇದು ನಿನ್ನ ಟೈಮ್. ಮಾಡಿ ಏನು ಎಂಜಾಯ್ ಮಾಡ್ತಿ ಮಾಡ ಮಾಡಿ. ನೀನು ನನ್ನ ಜೊತೆ ಬರಂಗಿಲ್ಲಲ್ಲ, ಬರಂಗಿಲ್ಲಲ್ಲ ನಂದಿನಿ? ಇಷ್ಟೆಲ್ಲ ಮಾತಾಡ್ತೀನಿ, ನಾನು ಏನಾದ್ರೂ ತಪ್ಪು ಮಾಡಿದ್ರೆ ಹೇಳು, ನನಗೇನಾದ್ರು ತಪ್ಪು ಮಾಡಿದ್ರೆ ಹೇಳು ನಂದಿನಿ.
ನಿನಗೆ ಹೇಳಿದ್ರೆ ಅರ್ಥ ಆಗುತ್ತಾ ಇಲ್ಲ? ನಿನ್ನ ಪಾಡಿಗೆ ನೀನ್ ಹೋಗ್ತಾ ಇಲ್ಲ ನಾನು ಹೋಗ್ಲಾ?
ಫ್ರೆಂಡ್ಸ್, ನಮ್ಮ ಶಾರ್ಟ್ ಫಿಲಮ್ ನೋಡಿದ್ರಲ್ಲ, ಹೇಗಿತ್ತು? ಚೆನ್ನಾಗಿತ್ತಲ್ಲ? ಕಾಮಿಡಿ ಆಗಿತ್ತಲ್ಲ?
ಚೆನ್ನಾಗಿತ್ತು ಅನ್ಸುತ್ತೆ. ಹಾಗೆ ಹೋಗ್ಬೇಡಿ ಆಯ್ತಾ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ, ನಮ್ಮ ಡೈರೆಕ್ಟರ್ಗೆ ಏನಾರು ಹೇಳ್ಬೇಕಂದ್ರೆ ಅದನ್ನು ಹೇಳಿ.
<laughs> ಅದ್ರ ಜೊತೆಗೆ ಸಬ್ಸ್ಕ್ರೈಬರ್ ಮಾಡೋದು ಮರಿಬೇಡಿ. ನೋಡಿ, ಇಲ್ಲಿ ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ, ಖಂಡಿತ ನೀವು ಮಾಡ್ತೀರಂತ ನಂಬಿದ್ದೀವಿ, ಎಲ್ಲರೂ ಮಾಡಿ. ಆಮೇಲೆ ಇನ್ನೊಂದು ಇದ್ರ ಜೊತೆಗೆ ನೆಕ್ಸ್ಟ್ ಪಾರ್ಟ್ ಬರತೈತಿ, ನೀವೆಲ್ಲ ಕಾಯ್ತಾ ಇರಿ.
Thank you.
ಇದಕ್ಕಿಂತ ಬೆಸ್ಟ್ ಕಾಮಿಡಿ ಐತಿ, ಲವ್ ಸೀನ್ ಐತಿ, ಎಲ್ಲನೂ ಐತಿ, ಕಾಯ್ತಾ ಇರಿ ನೋಡಿ. ಎಲ್ರಿಗೂ ನಮಸ್ಕಾರ.